ಮತ್ತೇನಪ್ಪ ಸುನಿಲ, ಹಿಂಗ ಬಂದಿ? ಆರಾಮದಿಲ್ಲ?
ಆರಾಮ್ರಿ ಸಾವ್ಕಾರ.
ಮತ್ತೇನ್ ರೊಕ್ಕ ಗಿಕ್ಕ ಬೇಕಾಗಿದ್ದಾನ?
ಮತ್ತ ಅದಕ್ಕೆ ಬಂದ್ರಿ ಸಾವ್ಕಾರ ನಿಂಬಲ್ಲಿ ನಾವು.
ರೊಕ್ಕ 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 ಎಟ್
ಇದು ಗಳಕೆ ಭಾಳ ಮಾಡತ್ತಿರತ್ತ.
ಏನ್ ಕಮ್ಮದು ನನಗ? ಮನಿ ಮುಂದಿನ ನೋಡು, ದನಗಳು ನೋಡು, ಆಡುಗಳು ನೋಡು, ಅಲ್ಲಿ ಎಮ್ಮಿ ಕಟ್ಟಿನ ಅಲ್ಲಿ ನೋಡು, ಅಲ್ಲಿ ಕಾರ್ ನಿಂದ್ರಿಸಿನ ಅಲ್ಲಿ ನೋಡು.
ಹ್ಮ್ ಹೌ
ರೊಕ್ಕದ ಪೂರ್ತಿ ನನಗೆ ಏನೂ ಕಮ್ಮಿಟ್ಟಿಲ್ಲ ದೇವ್ರ. ರೊಕ್ಕ ಬೇಕು, ಈಗ ರೊಕ್ಕ ಬೇಕು. ರೊಕ್ಕ ಇದ್ರೆ ಮನುಷ್ಯ ಕಿಮ್ಮತ್ತ. ಮಾನ್ಯ ಊರಾಗ ಆಯ್ದು ಹೊಂಟಿನಿ, ಊರ್ ಮಂದಿ ಎಲ್ಲ ಹೊಂಟಾರ.
ಹಾಂ ರೀ.
ಮಂದಿಗೆ ನಮಸ್ಕಾರ ಹೊಡಿಬೇಕಲ್ಲ ಮಂದಿ.
ಹಾ
ಬರೀ ನಾನೇ ನಮಸ್ಕಾರ ಸಾವ್ಕಾರ, ನಮಸ್ಕಾರ ಸಾವ್ಕಾರ, ನಮಸ್ಕಾರ ಸಾವ್ಕಾರ, ನಮಸ್ಕಾರ ಸಾವ್ಕಾರ.
ಅದೇ ಸಾವ್ಕಾರ, ಮತ್ತೆ ರೊಕ್ಕ ಇದ್ದಲ್ಲಿ ಮತ್ತೆ ನಮಸ್ಕಾರ ಮಾಡ್ತೈತಿ, ನಿಮ್ಗೆ ಗೊತ್ತೇ ಐತಲ್ರಿ.
ಹಾ, ಮತ್ತೇನ್ ರೊಕ್ಕ ಬೇಕಾಗಿದ್ದ ನಿನಗ?
ಒಂದ್ ಸ್ವಲ್ಪ ನೋಡ್ರಪ್ಪ, ಸ್ವಲ್ಪ ಭಾಳ ಹೈರಾಣ ಆಗಿದ್ದೀನಿ.
ಐರಾಣ ಇದ್ರ ನೋಡ್ತಮ್ಮ, ಬ್ಯಾಂಕ್ನ್ಯಾಗ ಕೊಳಿಲ್ಲ ನನ್ ರೊಕ್ಕ.
ಹಾಂ ರೀ.
ಮಂದಿ ಯಾರಿಗ ಒಂದ್ ರೂಪಾಯಿ ಕೊಡುದಿಲ್ಲ.
ನೋಡ್ರಿ ಸಾವ್ಕಾರ, ಹಂಗೆ ಮಾಡಕ್ ಹೋಗ್ಬ್ಯಾಡ್ರಿ. ಒಂದ್ ಐವತ್ತು ಸಾವಿರ ಬೇಕಾಗಿದ್ದು.
ಒಟ್ಟೆ ರೊಕ್ಕದ ವಿಷಯನೇ ತೆಗಿಲಕ್ ಹೋಗ್ಬೇಡ. ರೊಕ್ಕ ಮನ್ಯಾಗ ಬಣಿ ಓಟದಂಗ ಹೊಟ್ಟಿನಿ ನೋಡಲ್ಲ, ಕೊಳ್ಳಾಗ ನೋಡು, ಕೈಯಾಗ ನೋಡು.
ಅವು ಎದ
ನಾನು ಹೇಳ್ತಿ ಗುಡ್ಡಾಪುರ ದಾನಮ್ ಕಾಣಿಸ್ದಂಗ ಕಾಣಿಸ್ತಾಳ, ಹಂಗ ಒಡವಿ ಮಾಡ್ಸಿನಿ.
ಹಾ ಹಾ ರೀ.
ಯಾರಪ್ಪ ಯಾರಪ್ಪ ಏನ್ ಮಾತಾಡ್ತಾರ ಏನ್ರಿ? ಏನೋ ರೊಕ್ಕ ರೊಕ್ಕ ಕೊಡು ತಗೋ ಏನೋ ಮಾತಾಡ್ತೀರಿ ಇಲ್ಲಿ ಕೇಳ್ಸಲ್ರಿ.
ಅಲ್ಲ, ಅವನು ರೊಕ್ಕ ಬೇಕಾಗತ್ತ, ರೊಕ್ಕಕ್ಕೆ ಬಂದಾನ. ಮನ್ಯಾಗ ಇಡ್ತೇವ ನಾವು ರೊಕ್ಕ, ಒಯ್ದು ಒಟ್ಟು ಬ್ಯಾಂಕ್ನಾಗ ಇಡಲ್ಲ.
ರೀ ಬ್ಯಾಂಕ್ನಾಗ ಇಡ್ತೀರಿ, ಒಂದಿಟ್ಟು ಕೊಡ್ರಲ್ಲ, ಏನ್ ಆಕೈತಿ?
ಹೋಗು, ನೀ ಒಳಗ್ ಹೋಗು, ನೀ ಒಳಗ್ ಹೋಗು. ಕಾರ್ಬಾರ್ ನೀ ಮಾಡ್ತೀಯ, ಮನ್ಯಾಗ ನಾ ಮಾಡ್ತೀನಿ.
ಅಲ್ಲ, ನೀವೇ ಮಾಡ್ತೀರಿ ಕಾರಬಾರ.
ಇಲ್ಲ ಸಾವ್ಕಾರದೇವ್ರ,
ಇಲ್ಲಿ ನೋಡಿಲಿ, ಇದು ಮಾನ್ಯ ಮೂರ್ ಲಕ್ಷ ರೂಪಾಯಿ ಕೊಟ್ಟು ಮಾಡ್ತೀನಿ.
ರೀ ಸುಳ್ಳು ಮಾತಾಡ್ತೀರಿ. ಬರ ನಮ್ಮ ಅವ್ವ ಹಾಕಿಲ್ಲೇನ್ರಿ? ನಮ್ಮ ಅವ್ವ ನಮ್ಮಪ್ಪ ಹಾಕಿದ್ರಿ.
ಮ್ಯಾಗಿಂದ ಹಾಕ್ಯಾರ, ತೆಳಗಿಂದ ನಾ ಹಾಕಿಲ್ಲ.
ಎರಡೂನೇ ನೀವ್ ಹಾಕಿದ್ ಅಲ್ಲೇ ಟಿಜುರಾಗ ಇಟ್ಟಿ ನೋಡ್ರಿ.
ಅಲ್ಲೇ ಇಟ್ಟಿದಿ ನೋಡು.
ಸಾವ್ಕಾರ್ದಾರ ಸ್ವಲ್ಪ ತ್ರಾಸ್ನಾಗ ಅದೇನ್ರಿ. ಒಂದ್ ಐವತ್ತು ಸಾವಿರ ಬೇಕಂತ ಕೇಳತ್ತೀನಿ ಸಾವ್ಕಾರ್ರಿಗೆ. ಸ್ವಲ್ಪ ನೀವರ ಒಂದ್ ಸ್ವಲ್ಪ ಹೇಳ್ರಿ ದಯವಿಟ್ಟು.
ರೀ ಕೊಡ್ರಲ್ಲ, ಪಾಪ ಕೇಳತ್ತಾರ ಏನೋ ಬರ್ತಾರ.
ಹೇಳಲ್ಲ ಇಲ್ಲಿ, ಹೇಳ, ನಡಿ ನಡಿ.
ನೋಡ್ರಿ ಸಾವ್ಕಾರ, ಹಂಗೆ ಮಾಡ್ಬೇಡ್ರಿ ಸಾವ್ಕಾರ, ನೀವರೇ.
ಅಲ್ಲ, ರೊಕ್ಕ ನನಗ್ ಕೇಳಿ ನಮ್ಮಿಬ್ಬರು ಗಂಡ ಹೆಂಡತಿ ಜಗಳ ಹಸ್ತಿ. ಮೊದಲು ಹೇಳಿಲ್ಲ ಇದು, ನಡಿ.
ರೀ ಕೊಡ್ರಿ, ಹಂಗ್ಯಾಕ್ ಮಾತಾಡ್ತೀರಿ ಮನಿಗ್ ಬಂದವ್ರಿಗೆಲ್ಲ?
ಏ ಏ ನಾ ಯಾರಿಗ್ ಕುಡುದಿಲ್ಲ.
ಆಯ್ತು ರೀ ಸಾವ್ಕಾರ, ಬರ್ತೀನಿ ರೀ.
ಹೋಗ್ ಹೋಗ್, ಇಂಥವ್ರ ದಿನ ನೂರ್ ಮಂದಿ ಬರ್ತಾರ ನನ್ನ ಮನಿಗೆ.
ಅಲ್ಲ, ನಾವಳ ಬಂದಲ್ಲ ಸಾವ್ಕಾರದಾನ ಸುಮ್ ಕೇಳತ್ತಂತ ಹೇಳ್ಸಿನ್ರಿ. ಎದಕ್ಕಾರ ಬಂದ ಬರ ಎಂತ ಹೋಸ್ಕೊಳ್ ಮಗನ ಬಲ್ನ.
ಏನಂದ ಮಗ ಭಯಾಗ? ಏ ಇಲ್ಲಿ ಕುಂದ್ರಲಿ. ಅಲ್ಲ, ಅವನಿಗೆ ರೊಕ್ಕ ಕೊಡೋತ್ ಹೇಳ್ತಿ, ನಿನ್ನ ಕೈಯಾಗೆ ಒಂದ್ ರೂಪಾಯಿ ಕೊಡ್ಲಾಕ ನಾ ಹಿಂದ ಮುಂದೆ ಏರ್ತೀನಿ. ಅವನಿಗೆ ರೊಕ್ಕ ಕೊಡಲ್ತಿದ್ದಿ, ಕೊಡಂದೇನ್ ಹೊಳ್ಳತ್ತ.
ರೀ ಆ ಪಾಪ ಏನೋ ಕಷ್ಟ ಇರ್ತಾವ, ಮತ್ ಬಡ್ಡಿ ಹಾಕಿ ಕೊಡ್ತಾನಲ್ರಿ ಅವ.
ಬಡ್ಡಿ ತಿನ್ನೋ ಮಗ ಅಲ್ಲ.
ರೀ ಅವ್ರ ರೊಕ್ಕ ಕೊಟ್ರಂದ್ರ ನಮಗ ಪುಣ್ಯರ ಹತ್ತಿತ್ರಿ. ಅವ್ರ ಪುಣ್ಯಕ ನಮ್ಗೊಂದು ಮನಿಗ್ ದೀಪರ ಆತಿತ್ರಿ.
ದೀಪ? ಏ ನಿನ್ನ ತಲಿ ಸುದ್ದ ಅದಿಲ್ಲ, ದೀಪ ಹಚ್ಚಿದೇನ್ ಮನ್ಯಾಗ ಮತ್ತ?
ಇಲ್ರಿ, ಎಲ್ ದೀಪ ಹಚ್ಚಲ್ರಿ.
ಹಚ್ಚಲಕ್ಕೆ ಹೋಗ್ಬೇಡ. ದೀಪ ದೀಪ ಅಂದ್ವು ನನಗ್ ದೀಪ ಹಚ್ಚೀನಿ.
ರೀ ಮನನ್ ದೀಪ ಅಲ್ರಿ, ನಮಗ ಹುಟ್ಟು ಕೂಸ್ ಹೇಳತ್ತೇನ್ರಿ ನಾನ.
ಹುಚ್ಚೇದಿ ಶಾಣೆ ಏನಿ, ಒಂದು ಮಗ ಹುಟ್ಟಿತು ಮತ್ತ ಅದಕ್ಕೆ ಖರ್ಚ. ಹೊಟ್ಟೆ ಮಕ್ಕಳು ಬೇಡ, ಮಕ್ಕಳು ಬೇಡ ತಿಳಿ ನಾ ದೂರ ಮಕ್ಕೊಳಲ್ಲ. ಹುಚ್ಚೇದಿ ಶಾಣೆ ಇದೀನಿ, ಹುಚ್ಚಿಗಿಚ್ಚ ಹಿಡದ ನಿನಗ.
ರೀ ಇಷ್ಟೆಲ್ಲಾ ಆಸ್ತಿ ಅಂತಸ್ತಂದು ಎಲ್ಲಿ ಇಡೋರಿದ್ರಿ?
ಬ್ಯಾಂಕ್ನಾಗ ಇಡ್ತೀನಿ, ಬ್ಯಾಂಕ್ನಾಗ ಇಡ್ತೀನಿ. ಬ್ಯಾಂಕ್ನಾಗ ಇಟ್ನಿ ಅಂದ್ರ ಸೇಫ್ ಆಗಿರ್ತಾವ. ಮಂದಿ ಕೊಟ್ನಿ ಅಂದ್ರ ಕೊಡ್ತಾರೋ ನಿಲ್ಲು. ಈಗ ನಾಳೆ ಈಗ ಒಟ್ಟು ಬಿಚ್ಚಿ ಕೊಡು, ಈಗ ಒಟ್ಟು ಒಯ್ದು ಬ್ಯಾಂಕ್ನಾಗ ಇಡ್ತೀನಿ, ಚಂದ ಇರ್ತಾವಲ್ಲ ಬ್ಯಾಂಕ್ನಾಗ.
ರೀ ನೀವ್ ಎಲ್ಲಾ ತಗೊಂಡಿದ್ದು ಇದು ಬ್ಯಾಂಕ್ನಾಗ ಇಡ್ರಿ. ಇದು ನಮ್ಮ ಅವ್ವ ನಮ್ಮ ಅಪ್ಪ ಹಾಕಿದ್ದು, ಇದು ಕೊಡಂಗಿಲ್ರಿ.
ಯಾವರೇ ಬಂದ್ ಕಲ್ಲು ಏರಿ ಒಯ್ದಂದ್ರ ಏನ್ ಮಾಡ್ತಿ?
ರೀ ಇನ್ನ ಕಲ್ಲ್ ಹಾಕಿ ಸಾಯ್ಸ ಚಲೋ ರೀ, ಆದ್ರ ನಿಮ್ ಕೂಡ ಹಿಂಗ್ ಬದುಕೋಕ ಆಗಲ್ಲಾಗ್ಯದ. ಯಾಕಂದ್ರ ಯಾವ ಊರ್ ಕಡೆ ಹೋತಿ ನೋಡ್ರಿ, ಎಲ್ಲಾರು ಏನೇನ್ ಮಾತಾಡ್ತಾರ್ರಿ, ಏನ್ ಸುದ್ದಿ
ಯಾವ ಮಗ ಏನಂದ?
ಏನ್ ಅತ್ತಾರ, ಇಷ್ಟೆಲ್ಲಾ ಆಸ್ತಿ ಐತಿ, ಒಂದು ಹುಳ ಬೀಲ ಹೊಟ್ಯಾಗ ಅಂತೇಳಿ ಮಾತಾಡ್ತಾರ್ರಿ.
ಹುಳ ತೊಂದ್ ಏನ್ ಮಾಡ್ತೆ? ಸುಮ್ಮನೆ ನಮಗ್ ಟೆನ್ಷನ್. ಈಗ ಹೆಂಗದ ಇಬ್ರು, ಯಾರಿಗ್ ಕೊಡೋದು ಬೇಡ, ಯಾರಿಗ್ ತೊಳೋದು ಬೇಡ, ಐಶ್ ಆರಾಮ್ ಇರೋನು, ಆರಾಮಾಗಿದ್ದು ಹೋಗಿ ಬಿಡನು.
ಮತ್ ಹಂಗ ನೀವೇ ಇರ್ರಲ್ಲ, ನಾ ಹೋತಿ ನಮ್ಮ ಅವ್ವಪ್ಪನ ಮನೆಗೆ. ಹೆಂಗದಾರ ಐಶ್ ಆರಾಮ್ದಾಗೆ ಇದ್ದಿರಲ್ಲ ನೀವು, ನಾ ಇದ್ದಾರ ಏನ್ ಮಾಡ್ಲಿ ಇಲ್ಲಿ?
ಏ ನೀ ಭಾಳ ಮಾತಾಡ್ಲಕ್ ಹೋಗ್ಬೇಡ, ಇವು ಒಟ್ಟು ಬಿಚ್ಚಿ ಕೊಟ್ಟು ಹೋಗು ಹೋಗೋದಿತ್ತಂದ್ರ. ಯಾಕಂದ್ರೆ ಇವು ಬ್ಯಾಂಕ್ನಾಗ ಇಡವನ ಕೆಟ್ಟ ನೀಚ ನನ್ನ ಮಗನ.
ಹ ನಿಮ್ಗ್ ಯಾಕ್ರಿ ಅಕ್ಕ ಊರಿಗೆ ಗೊತ್ತದ ನೀವ್ ಹೆಂಗ್ ನೀಚಿದ್ರಿ ನೋಡಿ.
ಹ್ಮ್
ಆಯ್ತ್ ಆಯ್ತ್ರಿ, ಹೊಕ್ಕೇನ್ರಿ ನಾ ಮನ್ಯಾಗ.
ಹೋಗ್ ಹೋಗ ಬಿಚ್ಚಿಡು. ಅಟ್ ಚಂದ ಹಾಕೊಂಡ್ ಬಂದಾಳ, ಪಿರ್ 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 ಅಂತ.
ಏ ಬಿಡು, ಎಲ್ಲಿ ಕರ್ಕೊಂಡ್ ಹೊಂಟಿ?
ಆ ಸಾವ್ಕಾರ್ ಮನಿ ಕರ್ಕೊಂಡ್ ಹೊಂಟಿನ.
ಎದಕ್ಕ?
ಅಲ್ಲ, ಅವ್ರ ಹೊಲ್ದಾಗ ದುಡಿತಿಲ್ಲಿ, ಮತ್ ದುಡಿತಿ ಖಾಲಿ ಕೈಲೇ ಬರ್ತಿ, ರೊಕ್ಕರೆ ಯಾವಾಗ ತರ್ತಿ?
ಹೌದು, ಕೊಡ್ತೀನಿ ಅಂದಾರಲ್ಲ, ಪಗಾರ ಏನ್ ಇಲ್ಲತ್ತಾರ ಏನವ್ರ ಹೇಳೋಣ.
ಅದೇ ಯಾವಾಗ ತರ್ತಿ? ಊಟಕ್ಕ ತಿನ್ಲಾಕ ಏನ್ ಮಾಡ್ಬೇಕ? ಮನ್ಯಾಗ ಒಂದ್ ರೂಪಾಯಿ ಸಂತಿಲ್ಲ.
ನಾಳೆ ಕೊಡ್ತೀನಿ ಅಂದಾರ ಹೋತೀನಿ.
ಏ ಬಾಣಿ,
ನಾಳೆ ಕೊಡ್ತೀನಿ ಅಂದಾರ, ಹಿಂಗ್ಯಾಕ್ ಮಾಡಾತಿ?
ಆ ಮಾ ಆ ಸಾವ್ಕಾರ್ಕಿಂತ ನೀನೇ ಅಂದಿಲ್ಲತಿಲ್ಲ, ರೊಕ್ಕರೆ ಎಲ್ಲ ಒಯ್ದಿಡ್ಲತಿ.
ರೋಡ್ ಮೇಲೆ ಮಂದಿ ನೋಡಿ ಹೊಂಟಾರ, ಗೊತ್ತಾತದ ಇಲ್ಲಿ ನಿನಗ?
ನಾ ಏನ್ ಕೇಳತೀನಿ ನಿನಗ? ಸಾವ್ಕಾರ್ ರೊಕ್ಕರೆ ಕೊಡ್ತಾನಿಲ್ಲ?
ಕೊಡ್ತೀನಿ ಅಂದ ನಾಳೆ. ಈಗ ಬ್ಯಾಡ ನಡಿ, ನಾಳೆಗ್ ಹೋಗಿ ಕೇಳೋಣತ್ತ.
ನನಗ್ ಡೌಟ್ ಬರತೈತಿ ನಿನ್ ಮ್ಯಾಗ.
ಏನತ್ತ?
ಯಾವಕಿನಾರ ಇಟ್ಟೀನಿ, ರೊಕ್ಕನೇ ತರತಿಲ್ಲಲ್ಲ ಮನಿಗೆ.
ಏ ಅವ್ರ ಇನ್ನ ಕೊಡ್ತೀನಿ ಅಂದಾರ, ಈಗ ಕೊಡ್ತೀನಿ ಅಂದಾರ ಇಲ್ಲ ನಾಳೆಗತ್ತ.
ಏ ಅವಂತ ಸಾಕೋರ ದುಡ್ದಿದ್ ರೊಕ್ಕ ಕೊಡಲ್ಲ ಅಂದ್ರ ಅಲ್ಲಿ ಹೋದ್ರೆ ಎದಕ್ಕ ಹೊಲ್ದಾಗ? ಒಟ್ಟ ನಡೀನಿ ಇವತ್ ಸಾವ್ಕಾರ್ ಬಲ್ ಹೋಗೇಬೇಕ, ನಾ ಕೇಳಬೇಕ್ ನಡೀನಿ.
ಇವತ್ ಯಾಕೋ ನನ್ನ ಚಪ್ಪಲಿ ಹೊಡ್ಸಂಗ್ ಕಾಣ್ತೇಳಿ ಗೊತ್ತಾಯ್ತು.
ಯಾಕ್ ಹೊಡಿತಾನ ಚಪ್ಪಲ? ದುಡ್ದಿದ್ ಪಗಾರ ಕೊಡಲ್ಲ ನಾವ ಸಾವ್ಕಾರ.
ಇಲ್ಲಿ ಬಾ ಬಾ ಬರಾಬ್ರ ಬಾ ನೀ.
ಎಂತ ಸಾವ್ಕಾರ ಅದ ನೋಡ್ತೀನಿ, ಅವ್ನ್ ಚಪ್ಪಲೇನೆ ಹೊಡಿತೀನಿ ಇವತ್ತ.
ಏನ್ ಹಿಂಗ್ ಹಾರಿಸ್ಕೊತ ಬರ್ಲತ್ತಾಳಕಿ ಚಪ್ಪಲ ಚಂಡ, ಗಂಡಗೆ ಬೇರೆ ಕರ್ಕೊಂಡ್ ಬರ್ಲತ್ತಾಳ. ನಿಮ್ಮ ಕೆಲಸ ಸೂಟಿ ಮಾಡ್ಯಾನ, ಎಲ್ಲಿ ಅಡು ಜಗಳ ಏನು? ನಾನು ಬಲೆ ಬರ್ಬೇಕಲ್ಲ, ನಾನೇ ಬಗೆಹರಿಸ ಇವ್ರದು.
ಬರ್ಲಿ ಬರ್ಲಿ.
ಸುಮ್ಮ ಒಟ್ಟೇನು ಹರ್ಸಾಡಕ್ ಹೋಗ್ಬೇಡ ನೀ, ನಾ ಎಲ್ಲಾ ಕರೆಕ್ಟ್ ಆಗಿ ಮಾತಾಡ್ತೀನಿ ಸಾವ್ಕಾರ ಕೂಡ.
ಅಯ್ಯ, ನೀ ಮಾತಾಡೋ ಇದ್ದೆ ಅಂದ್ರ ನಾ ಯಾಕೆ ಇಲ್ಲಿ ತನ ಬರ್ತಿದ್ದೆ ರೊಕ್ಕ ಬಿಡಾಕ?
ಸುಮ್ಮನೆ ಕುಂದ್ರ ಕೊಡ್ತೀನಿ ಒಂದು ಟೋಳ ಅನ್ನಂಗ ಮತ್ತೇನು.
ಈಗ ನೀ ಹೋತೆ ನಾ ಹೋಲೆ ಅವ್ನ ಬಲ್ಲಿ ಸಾವ್ಕಾರ ಬಲ್ಲೆ.
ಸುಮ್ ಕುಂದ್ರಿ. ನಮಸ್ಕಾರ ರೀ ಸಾವ್ಕಾರ.
ನಮಸ್ಕಾರ ನಮಸ್ಕಾರ. ಹಿಂಗ್ ಬಂದ್ಯೋ?
ಏನ್ ಹುಚ್ಚ ಗಿಚ್ಚ ಅದ್ರೇನ್ರಿ ನೀವು? ಜಗಳ ಹತ್ತಿದ್ರಲ್ಲಿ ಗಂಡ ಹೆಂಡತಿದ್ ಮನ್ಯಾಗ
ಯಾಕೋ ಎದ್ರ ಸಲ ಜಗಳ?
ರೊಕ್ಕದ ಕಾಲಾಗ್ರಿ.
ರೊಕ್ಕ ಎಟ್ಟು ಬೇಕು ನೀನು ರೊಕ್ಕ? ನಾ ಅಂದ್ರೇನು, ಸಾವುಕಾರಿಕೆ ಅಂದ್ರೆ ಏನು? ಬಂದ್ ಒಯ್ಯೋ ಬಂದ್ ಒಯ್ಯಿ.
ಏ ಅಪ್ಪ, ಬರೇ ಹೇಳೋದೇ ಆಯ್ತ್ಲ, ರೊಕ್ಕ ಕೊಡೋದ್ ಯಾವಾಗ?
ಏನ್ ಬಿರ್ಸೋಳು ನಿನ್ ಹೇಳ್ತ ಬಾಯಾಗ?
ಮತ್ತೆ ಎದಕ್ ಕರ್ಕೊಂಡ್ ಬಂದಾಳ? ಅಲ್ಲಿ ರೋಡ್ ಮೇಲೆ ಮಂದಿ ಎಲ್ಲಾ ನೋಡ್ಲತ್ತಾರ ಹೋಗೋರು ಹೋಗೋರು.
ಅಲ್ಲ, ನೀನ್ ಹೊಲ್ದಾಗ ದುಡಿತೇನ ಎಲ್ಲಿವ?
ಏ ಬಾಯಿ, ದುಡಿಯವ ಕೇಳವ, ನಿಂದೇನದ್ ನಡ್ಬರ್ಕ?
ನಂದೇನೈತಿ ನಡ್ಬಾರ್ಕ? ಅವ್ನ್ ಹೇಳ್ತಿದಿನ ಮನಿ ಯಾರ್ ನಡಸ್ತಾರ?
ನಾನು ಏನ್ ಆಕಿ ಹೆಂಗ್ರಿ ಸಾವ್ಕಾರ ಮಾತಾಡ್ತೀರಿ ಗೊತ್ತಾಕದಿಲ್ಲ ಒಂದ್ ಸ್ವಲ್ಪ ನಿಮಗ.
ನಿನಗ್ ಗೊತ್ತಾತೈತಿಲ್ಲ ಎಂತಾರ ಹೊಲ್ದಾಗ ದುಡಿಬೇಕನ್ನೋದ?
ಏ
ಏ ಇವತ್ ಯಾಕೆ ಕೆಲ್ಸಕ್ಕೆ ಯಾಕೆ ಬಂದಿಲ್ಲ ನೀ?
ಇದೇ ಜಗಳ ಹತ್ತಿದಿ ಕೆಲ್ಸಕ್ ಬಂದಿಲ್ಲ ನಾನು.
ಕುಡ್ದಿಲ್ಲ.
ಮತ್ ಕೊಡ್ರಿ ಮತ್ತೆ ಇಲ್ಲಿ ಬಂದಾಳ ನಾನು ಹೆಂಡತಿಗೆ ಕೊಡ್ರಿ ನೀವು.
ಏ ನಾ ರೊಕ್ಕ ಯಾರಿಗ್ ಕುಡ್ದಲ್ಲ.
ಹಾ
ಬೇಕಾದ್ರೆ ಜೋಳ ಒಯ್, ಬೇಕಾದ್ರೆ ಏನ್ರಿ ಸಂತಿ ಬೇಕಾದ್ರೆ ಒಯ್, ರೊಕ್ಕ ಹೊಟ್ಟೆ ಕುಡ್ದಲ್ಲ.
ಹಾ
ಕೊಟ್ಟದ್ದು ಒಬ್ರು ಹೊಯ್ ತಂದು ಕೊಟ್ಟಿಲ್ವೋ? ಹೆಂಗ್ ಕೊಡ್ಬೇಕು ರೊಕ್ಕ?
ಮತ್ ದುಡ್ದಿನ್ರಿ ಹುಚ್ಚಿಗೆ ಚದ್ರಿ ಏನ್ ದುಡ್ದಿನ ಇಲ್ಲಿ.
ದುಡ್ದದ ದುಡ್ದದ್ ಕೇಳಲ್ಲ ಹಂಗ.
ಹಾ ಮತ್ರಿ ಮನ್ಯಾಗ ಇಲ್ಲಿ ಹೊಯ್ಕೊಳತ್ತಾಳ ನಾನು ಹೆಂಡತಿ.
ಅಲ್ಲೋ ದುಡ್ದವ್ ನೀ ಬಾಯಿ ಅಡ್ಡ ತಿಡ ಮಾತಾಡ್ತಾಳ, ಚಪ್ಪಲ ಚೆಂಡ ಹಾರಿಸ್ಕೋತ ಬರ್ಲತ್ತಾಳ.
ಆಟ್ ಹೊಲಸಿ ಅದಕ್ಕಿನ ಬಾಯಿ ಅನ್ನೋದು ನಿಮ್ಗೆ ಹೆಣ್ಮಕ್ಳ ಬಾಯಿ ಹೆಂಗಿರ್ತದ ಗೊತ್ತದಿಲ್ಲ ಒಂದ್ ಸ್ವಲ್ಪ ರೀ.
ಇರೋದಾಕ ನಾನು ಹೇಳ್ತೀನಿ ಅದಾಳ, ಕುಂದ್ರ ಅಂದ್ರ ಕುಂದ್ರತಾಳ, ಹೇಳಂದ್ರ ಹೇಳ್ತಾಳ.
ಅದು ನಿಮ್ ಏನ್ರಿ ಅವ್ರು.
ಆ ಎಲ್ಲಾ ಶಿಸ್ತಿಟ್ಟಿ ಕುಂದ್ರ ಅಂದ್ರನು ಕುಂದಿರ್ತಾಳ, ನಿಂದ್ರಂದ್ರ ನಿಂದಿರ್ತಾಳ. ನಮ್ದ್ ನಡಿಬೇಕಲ್ಲ ಹೊಟ್ಟಿ.
ಏ ಬಾಯಿ, ನಾನ್ ಜೋಡಿ ಮಾತಾಡ್ಬೇಡವ ನೀ.
ಏಪ್ಪ, ನಿನ್ ಜೋಡಿ ಮಾತಾಡೋದಿಲ್ಲ, ನನ್ ಗಂಡ ದುಡ್ದಾನಿಲ್ಲ, ಅವ್ರ ರೊಕ್ಕ ಕೊಟ್ಟು ಮಾತಾಡ್ನಿ.
ಏ ಮಾನ್ಯ ತಗೊಂಡ್ ಹೋದಿಲ್ಲ, ಅವು ಎದಕ್ ಒಯ್ದಿ?
ಸುಮ್ರಿ ಮನೆ ಕೊಟ್ಟಿದ್ ಹೇಳಕ್ ಹೋಗ್ಬೇಡ್ರಿ. ಅವು ಒಂದ್ ಸ್ವಲ್ಪ ಬ್ಯಾರೆ ಕಡೆ ಕೊಟ್ಟು ಬಂದಿನಿ, ಇನ್ನ ಕೊಟ್ಟಿಲ್ಲ ಅಂತ ಹೇಳ್ರಿ. ಸುಮ್ ನಿಮ್ ಹೌದ್ ಮೇಲೆ ನಾ ಬಂದಿನಿ ಇಲ್ಲಿ.
ಯಾವಾಗ ಕೊಟ್ಟಿದ್ ಮನ್ನಿ? ಕೊಟ್ರಿ ಸಾವ್ಕಾರ ನೀವ?
ಏ ಸುಮ್ನೆ ಸುಳ್ಳು ಏನ್ರಿ ಮಾತಾಡ್ತಿರಲ್ರಿ ನೀವು?
ಕೊಟ್ಟಿರಿ? ಓಯ್, ಏನ್ ನಡ್ಸಿರಿ?
ಕೊಟ್ಟಿಲ್ಲ ಕೇಳ ಅವನಿಗೆ ಅಲ್ಲಿ ಸಾವ್ಕಾರ.
ಮತ್ ಕೊಟ್ಟಾರ ಹೇಳ್ತಾನ ಸಾವ್ಕಾರ.
ಏ ಏ ಬಾಯಿ ಬಾಯಿ ಅಟ್ಟು ಬಾಯಿ ಮುಂದ್ ಮಾಡಿ ಬಿಟ್ಟಿದ್ದೇನು ಸುಮ್ಕೊಂದ್ರ. ಪಾಪ ಅದು ದುಡಿತದ ಹೊಲ್ದಾಗ, ಅದು ಹೆಚ್ಚಕಮ್ ಬೇಕಾದ್ರೆ ತಗೊಂಡ್ ಹೋಗಿರ್ತದ. ಅವ ನನ್ನ ನಿನ್ನಂಗ್ ಕೇಳತ್ತೆ ಬಂದು.
ಮತ್ ಹೆಂಗ್ ಕೇಳತಾನ?
ಏ ಬಾಯಿ, ನೀ ನಾನು ಹೊಲ್ದಾಗ ದುಡ್ದಿದೇನು? ನೀ ದುಡ್ದಿಲ್ಲ. ಏ ಕಳ್ಸೋ
ಏ ನಿಮ್ ಮನಿಗ್ ಹೋಗ್,
ಕಳ್ಸೋ.
ಮನಿಗ್ ಹೋಗಲ್ಲ?
ಮನಿಗ್ ಹೋಗ್ ನಾ ಹೋಗ್ ಹೋಗ್ ಮನಿಗ್ ಹೋಗ್ ಸಾವ್ಕಾರ ಕೂಡ ನಾ ಅದೇನ್ ಹೋಗಿ ಬೇಕಾದ್ರ ಸಾವ್ಕಾರ ಕೇಳ ಕೊಟ್ರಿ ನೀವು ರೊಕ್ಕ ನನಗ.
ನಾ ಮನಿಗ್ ಹೋಲಿ? ಏನ್
ಏ ರೊಕ್ಕದ ವಿಷಯ ನೀ ಮಾತಾಡಕ್ ಹೋಗ್ಬೇಡವ, ನಾ ಯಾರಿಗ್ ಕೈ ಬಿಟ್ಟು ರೊಕ್ಕ ಕುಡ್ದಿಲ್ಲ, ನೀ ಹೋಗು. ಏ ಕಳ್ಸು.
ಹಿಂಗಾದ್ರ ಬಗ್ಗೆ ಹರಲಿದು ಸರಿ ನೀ ಕಡೆ ಆ ಸಾವ್ಕಾರ ರೊಕ್ಕ ಕೊಡತಾನ, ನಾನು ಇದೇ ಮನ್ಯಾಗ ಇರ್ತೀನಿ. ಕೇಳ ನನಗೆ ಯಾರ್ ಕೇಳ್ತಾರ ಬಂದ್.
ಅಂದ್ರ ನೀ ಸಾವ್ಕಾರ ಕೂಡ ಕುಂದ್ರಂಗ ಆದಿಲೆ.
ಹಾ ಹೌದು ಮತ್ತ
ಇಲ್ಲ ನನ್ ಜೋಡಿ ನೀರು.
ನೀನ್ ಜೋಡಿ ಹಾಕಿರ್ಲಿ, ನಿಮ್ ಮನ್ಯಾಗ ಇರ್ತೀನ.
ಏ ಹೇಳು, ಬಾಯಾಗ ಏನ್ ಉದುರಳ ಹೆಣ್ಮಗಳು?
ಹೌದು ಮತ್ತ ರೊಕ್ಕ ಕೊಡ್ಲಿಕ್ಕಂದ್ರ ಏನ್ ಮಾಡ್ಬೇಕು ನಿಮಗ?
ಏ.
ನೀವೊಬ್ರ ಆದ್ರ ಆರಾಮಿದ್ರ ಸಾಕೇನ?
ಏ ತಾಕೀತ್ ಮಾಡು, ತಾಕೀತ್ ಮಾಡು, ನನಗ ಹಂಗ ಅನ್ಸ್ಕೊಳ್ಳೋದಾಗೋದಿಲ್ಲ ನೋಡು.
ಏ ಯಾರಿಗ್ ಕೇಳೋದಿಲ್ಲ, ನೀರೇ ತಾಕೀತ್ ಮಾಡು, ಅವರೇ ತಾಕೀತ್ ಮಾಡ್ಲಿ. ಅವ ಮಾಡ್ಲಿಲ್ಲ ನನಗ್ ಹೆಂಗ್ ತಾಕೀತ್ ಮಾಡ್ತಾನ?
ಏನೋ ಊರ್ ಸಾವ್ಕಾರದಿನ ಒಂಟ್ ಅಕ್ಷರ ನೀನ್ ಹೊಡ್ಲಿತ್ತಿದಲ್ಲ.
ಸಾವ್ಕಾರ ಇದ್ರ ನಿನ್ ಪುರ್ತಾ ಇರ್ಬೇಕ. ನಾವು ದುಡ್ದ್ರ ನಾವು ಸಾವ್ಕಾರ ಇದೇವಿ, ನಿನ್ಗೇನ್ ಹಂಗೆ ಕೇಳತಿಲ್ಲ ನಾವು ರೊಕ್ಕ.
ಹಾ ಕರೆಕ್ಟ್ ಆದ್ರ ನಾ ಹೇಳೋದ ನನ್ನ ಹೆಂಡತಿ ಮಾತ.
ಹಾ ದುಡ್ದಿರ್ತೇವಿ, ಕೊಡ ಕೊಡ್ಬೇಕ ರೊಕ್ಕ.
ಏ ನನ್ನ ಬಲ್ಲಿ ದುಡ್ದಿಲ್ವ ನೀ ಹೋಗ್, ದುಡ್ದಿಲ್ಲ ಹೋಗ್,
ದುಡ್ದಿಲ್ಲ
ಬೇಕಾದ್ರ ಸಾವ್ಕ ಸಾವ್ಕಾರ್ತಿ ಕರೀರಿ, ಕೇಳ್ರಿ
ದುಡ್ದಿಲ್ಲ ಹೋಗ್. ಕರಿತೀನೋ ಏನೋ ಕೆಲಸ ಹಚ್ಚ ಕೆಕಿ ಏನ?
ಕೇಳ್ರಿ ಕರೀರಿ ಕೇಳ್ರಿ.
ಕರಿ ಸಾವ್ಕಾರ್ತಿ ಕರಿ.
ಏ ದಾನು,
ನಾ ಅಂದ್ರೆ ಏನು, ನಾನು ಏನ್ತಂದ್ರೆ ಏನು ಅನ್ನೋದು ಒಂದ್ ಸ್ವಲ್ಪ ಕಿಮ್ಮತ್ ಐತಿ ಇಲ್ಲಿ ನಿಮಗ. ದುಡಿತೀವಂದ್ರ ಏನ್ರಿ ನೀವು?
ಏ ದಾನು, ಏ ಬಾರ ಹೊರಗ.
ಮೊದ್ಲು
ಯಾಕ್ರಿ ಅಂತ ಗೀತಾ ಹಿಂಗೆ ಬಂದ್ ಕೂತಿದಿ?
ಇಲ್ರಿ ಸಾವ್ಕಾರ್ತಿಯರ, ಜರ ಸಾವ್ಕಾರ ಕಡೆ ಕೆಲಸ ಇತ್ರಿ, ಅದಕ್ ಬಂದಿದೇವ್ರಿ.
ಅಂತದ್ ಏನಿತ್ತವ ಸಾವ್ಕಾರ ಕಡೆ ಕೆಲ್ಸ?
ಅಲ್ರಿ ಸಾವ್ಕಾರ್ತಿಯರ, ನನ್ ಗಂಡ ನಿಮ್ ಹೊಲ್ದಾಗ ದುಡಿತಾನ ಇಲ್ರಿ, ದುಡ್ದಿದಕ್ಕೂ ಪಗಾರ ಕಟ್ ಕಳಸ್ಬೇಕಿಲ್ರಿ ಸಾವ್ಕಾರ್ತಿಯರ.
ಅಲ್ರಿ ಮ ಪಾಪ ದುಡ್ದಿರ್ತಾನ, ಪಗಾರ ಕೊಡ್ಬೇಕಲ್ರಿ ಅವ್ರಗ.
ಏ ಹುಚ್ಚ ಶಾಣೆ ಇದೀನಿ, ಎಲ್ಲಾರು ಕುಡ್ಕೋತ ಹೋದ್ನಂದ್ರ ನಾನು ಕೈ ತಲೆಗಿನ ಕೂದಲು ಉಳಿಲಿಕ್ಕಿಲ್ಲ. ಕೊಡ್ತೀನಿ ತಿಳಿಲಿಲ್ಲ ಅವನಿಗೆ.
ಮತ್ತ ಅವ್ರ ಕೆಲ್ಸ ಮಾಡ್ತಾರಲ್ರಿ ನಮ್ ಹೊಲ್ದಾಗ.
ಮಾಡೇಬೇಕು, ಸಾವ್ಕಾರ ಅದೀನಿ, ಸಾವ್ಕಾರ ಎದಕ್ಕತ್ತಾರ ನನಗ.
ಸಾವ್ಕಾರ ಸಾವ್ಕಾರ ಕೇಳಿದ್ರ ಕಾಳ ಬಾ ಬ್ಯಾಳಿ ಒಯ್ಯತಾರ್ರಿ, ಅವ್ ತಗೊಂಡ್ ಏನ್ ಮಾಡ್ಬೇಕ್ರಿ ನಾವು?
ಗಪ್ ಅಂದ್ರ ಅವನ ಎಲ್ಲಾ ಇಸ್ಕೊಡ್ತೀನಿ ರೀ. ದುಡ್ದಾರ ಹಗಲ ರಾತ್ರಿ ಕೂಡಿ ಕೊಟ್ ಬಿಡ್ರಿ.
ಏ ರೊಕ್ಕದ ಸನ ಯಾರು ಬರ್ಲಕ್ ಹೋಗ್ಬೇಡ್ರಿ, ರೊಕ್ಕದ ಬೆಲೆ ನಿಮಗ್ ಗೊತ್ತಿದ್ರಿ ಅಲ್ಲ. ಏ ಕಳ್ಸು.
ನೋಡ್ರಿ ಸಾವ್ಕಾರ್ತಿಯರ, ಸಾವ್ಕಾರ ಹಿಂಗ್ ಮಾತಾಡಿದ್ರ ಏನ್ ಹೇಳ್ಬೇಕ್ರಿ?
ಸಾವ್ಕಾರ್ದಾರ ಒಂದ್ ಸ್ವಲ್ಪ ನೋಡ್ರಿ ಕೊಡೋತ್ ಹೇಳ್ರಿ.
ಹೇಳಲ್ಲ ಬಾಯಿ ಬಿಟ್ಟಿ
ಏನ್ ಬಾಯಿ ಬಿಟ್ಟು ಹೇಳೋದು ಸಾಕಾಗೈತ್ ನನಗ. ನೀ ನಡಿ ಮನಿಗೆ ಕೊಡ್ತಾರ, ನೀ ನಡಿ ಕೊಡ್ತಾರ ನಡಿ ಅವ್ರು.
ದುಡಿತಿಲ್ಲ ಅವ್ರ ಹೊಲ್ದಾಗ. ನೀ ನಡಿ ಅಂದ್ರ ನಾ ಹೋಗ್ತೀನೇನ? ನನಗ್ ಪಗಾರ ಬೇಕೇ ಬೇಕ.
ಆಯ್ತಾಯ್ತವ, ಆ ಸಾವ್ಕಾರ ಅಲ್ಲಿ ಮನ್ಯಾಗ ಇಟ್ಟನ ತಂದ್ ಕೊಡ್ತೀನಿ ರೀ.
ಏ ಏನ್ ತಂದು ಕೊಡ್ತಿ? ಎಲ್ಲಿ ತಂದು ಕೊಡ್ತಿ? ಯಾರು ತಂದು ಕೊಡ್ತಿ?
ಯಾರು ಅಂದ್ರ ಮತ್ ನಮ್ ಹೊಲ ದುಡ್ದಿಲ್ಲ ಏನ್ರಿ ಅವ್ರ?
ಏ ಅವ ಕೇಳ ನನಗ, ಈ ಹೆಣ್ಮಗಳು ಕೇಳದೇನು?
ಏನ್ ಕೇಳಾಕಿರ್ಲಿ ಯಾಕ್ರಿ?
ಆ ಕಡೆ ಚಪ್ಪಲ ಚಂಡ ಹಾರಿಸ್ಕೊಂಡ್ ಬಂದಾಳ.
ಆಯ್ತ್ ತಂಗಿ, ಅವ ಗೌಡದೇನ್ ಕೇಳಕ್ ಹೋಗ್ಬೇಡ, ನಿಂದ್ರ ತಂದ್ ಕೊಡ್ತೀನಿ.
ಏ ನೀ ನನ್ನ ಟ್ರೇಜರಿ ಕೈ ಹಾಕ್ತದಿ ನಿನ್ನ ಮತ್ ಹೇಳ.
ಇದು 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 ಬೇಕನವನು.
ಏ ನನಗೂ ಪಗಾರ ಬೇಕೇ, ನಾನು ತಗೊಂಡೆ ಹೋಗ್ಯಾಕ ಪಗಾರ.
ಏ ಹೋಗ್ಯಾರ ತರ್ಲಾಕ?
ಏ ಭಾಯಿ ತೊಂದೆ ಹೋಗತ್ತೆ, ತೊಂದೆ ಹೋಗತ್ತೆ, ಹೋದಿಲ್ಲ ನನ್ನ ಹೆಂಡತಿಗೆ.
ಹಾ
ಆಯ್ತಾಯ್ತ ಬಾ ಕೊಡ್ತೀನಿ ಬಾ ಇಲ್ಲಿ.
ಏ ಕೊಟ್ಟು ಕಳ್ಸ.
ಹಾ ಹಾ ರೀ ಸಾವ್ಕಾರ್ತಿ.
ಏನು ನಿನ್ ಹೆಂಡತಿ ಗೊತ್ತದ ನಿನ್ ವಿಷಯ?
ನೀ ಅಟ್ಟಿಟ್ಕೋ, ಕಮ್ಮ ಕಸ್ತಿ ಬಿದ್ರ ನನಗ್ ಕೇಳು, ಮತ್ ಕೊಡ್ತೀನಿ.
ಹ್ಮ್ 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 ಆಯ್ತ್ ಹೋ ಬರ್ತೇನ್ರಿ ಸಾವ್ಕಾರ್ತ, ನಾ ಹೋ ಬರ್ತೀನ,
ಆಯ್ತಾಯ್ತು ಹೋಗ್ಬಾ
ಹ್ಮ್ ನಡಿ ನಡಿ, ನಾ ಇನ್ನೊಂದ್ ಸ್ವಲ್ಪ ಕೆಲಸ ಐತಿ ಮಾಡ್ಕೊಂಡ್ ಬರ್ತೀನಿ, ನಡಿ ನಡಿ.
ಜಲ್ದಿ ಬಾ ಕೆಲ್ಸ ಮುಗ್ಸೊಂದ್. ಹಾ.
ಓ ನಿನ್ ಹೆಂಡತಿ ಏನ್ ಭಯ ಬಿರ್ಸಾಳು? ನಾನು ಹೆಂಡತಿಗೆ ಅನ್ಸಲಿಲ್ಲ, ನಿನ್ ಹೆಂಡತಿಗೆ ಆಟ ಅನ್ಸಿದ್ನಿ.
ಆ ಡೇಂಜರ್ ರೀ ನಾನು ಹೆಂಡ್ತಿ.
ಹೊಟ್ಟೆ ಹದ್ದ ಬದ್ದನೆ ಕಲ್ಸಿಲ್ಲೇನು?
ಎಲ್ಲಿ ಕಲಸೋದ್ರ ನನಗೆ ಕಲಸ್ಲತ್ತಾಳ ಈ ಕಡೆ ಈ ಕಡೆ ಆಕಿ ಈಗ.
ಅದು ಬಿಡು, ಈ ಸುದ್ದಿ ಗೊತ್ತದಿಲ್ಲ, ನಾನು ಬಲಿ ಒಯ್ದಿದ್ದೀನಿ.
ಗೊತ್ತಿಲ್ರಿ ಇದು ಸುಮ್ರೆ ಅವ್ರಿಗೆ ಸಾವ್ಕಾರ್ತಿ ಗೊತ್ತಿಲ್ಲ ಏನಿಲ್ಲ.
ಹಾ
ನಾ ಏನ್ರ ಮಾಡಿ ಮುಟ್ಟಿಸ್ತೀನಿ, ನಾನು ನಡಿತೀನಿ ರೀ ಮತ್ತ.
ಏನ್ ಮಾಡ್ತೀವೋ ನೀ ದುಡ್ದು ಓಡ್ತಿ, ನೀನ್ ಹೆಂಡತಿ ಗಲ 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 ಬಾಯಿ ಮಾಡ್ಕೊತ ಮನಿಗೆ ಬರ್ತಾಳ. ನಾ ಏ ನೀ ನಾ ಹಿಡ್ದು ಕೆಲಸಕ್ಕೆ ಬರ್ಲಕ್ ಹೋಗ್ಬೇಡ. ಗಪ್ಪ, ನಾನು ಹೆಂಡತಿ ಗೊತ್ತಾಗ್ಬಾರ್ದು.
ರೀ. ಕೆಲ್ಸಿಗೆ ಬರ್ಲಿ ಬಿಡ್ರಿ, ಹಂಗೆ ಪಾಪ ಅವನಿಗೆ ಧಮಕಿ ಹಾಕ್ಲತ್ತೀರಿ.
ಏ ಧಮಕಿ ಅಲ್ಲ, ಅವ್ನ ಹೆಂಡತಿ ಬಾಯಿ ನೋಡಿದೆ ನಮ್ಮ ಬಾಯಿ.
ಹಾ ಮತ್ ನೀವ್ ಪಗಾರ ಕೊಟ್ರಂದ್ರ ಅವ್ರ ಯಾಕೆ ಬಾಯ್ ಬಡಿತಿದ್ರು? ಆಕೆ ಯಾಕೆ ತನ್ ಬಾಯ್ ಬಡ್ಕೋತ ಬರ್ತೇಳ್ರಿ.
ನಾನು ನಡಿತೀನಿ ರೀ.
ಅಲ್ಲೂ
ಎಲ್ಲಿ ಹೋತಪ್ಪ? ಪಗಾರ ಕೊಟ್ಟು ಹಚ್ಬಿಟ್ಟಿನಿ, ಹೋಗಲ್ಲ. ನೀರು ನೀರಲ್ಲಿ ಉಣಸೋ ಹೊಲ್ದಾಗ.
ಹ್ಮ್ ಆಯ್ತು ಹೇಳ್ರಿ ಸಾವ್ಕಾರ, ಬರ್ತೀನಿ.
ಏ ಇಲ್ಲಿ ಬಾಯ್ಲಿ.
ಬ್ಯಾಡ ಬ್ಯಾಡ್ರಿ.
ರೀ
ಏನಿ ಎಟ್ ಕೊಟ್ಟ ರೊಕ್ಕ ಅವ್ರಿಗೆ?
ಎಟ್ಟಿಲ್ಲ ಅವ್ರಿಗೂ ಇದ್ದಟ್ ಕೂಲಿ ಕೊಟ್ಟು ಬಿಟ್ಟಿನ್ರಿ.
ಕುಟ್ಲಾಕ ಯಾಕೆ ಹೋಗಿದೆ? ಮೊನ್ನೆ ಯಾರಿಗ ಹತ್ತಾವ ಅಂತೇಳಿ ರೊಕ್ಕ ಒಯ್ದಾನವ. ನಾನು ಹೆಂಡತಿ ಮುಂದೆ ಹೇಳಬೇಡ್ರಿ ತಂದ. ಹೇಳಾರ್ದ ಕಣ ನಾ ಏನ್ ಮಾಡದ್ನಿ, ಕುಡುಗುಲ್ ಹೋಗಣ್ಣ ಅವ್ನ ಹೆಂಡತಿ ಬಾಯಿ ಮಾಡ್ಲತ್ತು.
ರೀ ಇರ್ಲಿ ಬಿಡ್ರಿ, ಇಲ್ಲೇ ದುಡಿತಾನ. ಮನಾರ ಏಳೆಂಟು ವರ್ಷ ಆತು ನಮ್ಮಲ್ಲೇ ದುಡ್ಲಿಕತ್ತಾನ, ಹಿಂದೆಲ್ಲ ನಾಳೆಗೆ ಮುಟ್ಟಿಸ್ತಾನ ರೀ. ಬರೇ ರೊಕ್ಕ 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 ಅಂತೀರಿ. ರೊಕ್ಕ ಅಂದ್ರೇನು? ನಾಳೆ ಸತ್ತ ಸಂಕಟ ಹೋಯ್ತೇನ್ರಿ? ನಾವ್ ಸತ್ತಾಗರ ರೊಕ್ಕ ಬರಂಗಿಲ್ರಿ, ನಾಕ್ ಮಂದಿ ಬರ್ತಾರ್ರಿ. ಮಂದಿ ಎಲ್ಲ ಕುಡ್ಕೋತ ತಕೋತಿದ್ರ ನಮ್ಗ ಅದು ಪುಣ್ಯ ತಡ್ತದ್ರಿ.
ಹ್ಮ್ ಹೋಗ್ ಹೋಗು, ಶಾಣೆ ಅದಿ. ನನಗೆ ಶಾಸ್ತ್ರ ಹೇಳಕ್ ಬಂದಿದ್ದೇನು, ಇಂಥದ್ ಮಾಡ್ಬಿಟ್ಟಿನ ಹೋಗಣ.
ನಿಮ್ಗೆ ಎಷ್ಟ್ ಹೇಳಿದ್ರು ಬಿ ಬುದ್ಧಿ ಬರಲ್ರಿ, ನಾನೇ ಹೋಗ್ತೀನ್ರಿ.
ನಾನು ಹೆಂಡ್ತಿ ಹೇಳೋದು ಕರೆಕ್ಟ್ ಅದ. ರೊಕ್ಕ ರೂಪಾಯಿ ಬಂಗಾರ ಆಸ್ತಿ ಗಳಿಸಿದ್ರೆ ಏನದ, ನಾಲ್ಕು ಮಂದಿ ಇದ್ದಾಕ್ರು ಬೇಕು ಸತ್ತಕ್ರು ಬೇಕು. ಬೇಡ, ರೊಕ್ಕ ಗಳಿಸಿ ಏನು ಮಾಡೋದು? ನಾಲ್ಕು ಮಂದಿಗೆ ದಾನ ಪರೋಪಕಾರ ಮಾಡಿದ್ರೆ ಒಂದು ಸ್ವಲ್ಪ ಮಂದಿ ನಮ್ಮ ಹೆಸರು ಹೇಳ್ತಾರ. ಮುಂದೆ ನಾನು ಮುಂದೆ ನಮಸ್ಕಾರ ಹೊಡಿತಾರ ಖರೆ, ಹಿಂದೆ ನನಗೆ ಎಷ್ಟು ಚಪ್ಪಲಿ ಹೊಡಿತಾರ ಅನ್ನೋದು ನನಗೆ ಈಗ ಅರ್ಥ ಆಯ್ತು. ಕಡಮುಡಿ ಅವ್ನ ಹೆಂಡ್ತಿ ಅವ್ನ ಹೆಂಡ್ತಿ ಚಪ್ಪಲಿ ಹೊಡಿತೀನಿ ಅನ್ಕೋತ ಬಂದಳು. ಅವಾಗೇ ನನಗೆ ಬುದ್ಧಿ ಬಂದಿತ್ತು, ಯಾಕಂದ್ರೆ ಒಂದು ಸ್ವಲ್ಪ ಇವ್ರಿಗೆ ಕಾಡ್ಬೇಕಂತ ಹೇಳಿ ಮಾಡದ್ನಿ. ಇನ್ನು ಹಂಗೆ ಮಾಡೋದು ಬೇಡಿನ. ಏ ನಾ ಹೊಲದ ಕಡೆ ಹೋಗಿ ಬರ್ತೇನೆ.